ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಒಂದು ಇವತ್ತು ಸಿಂಪಲ್ ಸ್ವೀಟ್ ಮಾಡ್ತಾಯಿದ್ದೀನಿ ನಾನು. ಅದು ಒಂದು ತೆಂಗಿನಕಾಯಿ ಮಾತ್ರ ಬಳಸ್ಬಿಟ್ಟು ಸ್ವೀಟ್ ಮಾಡ್ತಾಯಿದ್ದೀನಿ. ನೀವು ಮಾಡ್ಕೋಬೋದು, ಅಷ್ಟು ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಅದು ತೆಂಗಿನಕಾಯಿ ತುರ್ಕೊಂಬಿಟ್ಟು ಒಂದು ಸ್ವಲ್ಪ ನೈಸಾಗಿ ರುಬ್ಕೊಂಡು ಒಂದು ಕಾಟನ್ ವೇಲಾದ್ರೂ ತಗೊಂಡು ಸೋಸ್ಕೊಂಬಿಡ್ಬೇಕು. ಸೋಸ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಹಿಂಡ್ಕೊಂಬಿಡ್ಬೇಕು. ಫುಲ್ಲು ಹಾಕಬೇಡಿ, ಹಾಕಕ್ಕೆ ಹೋಗಬೇಡಿ. ಒಂದು ಗಟ್ಟಿ ಪಾತ್ರೆ ತಗೊಂಬಿಟ್ಟು ದಪ್ಪಂದು ಸ್ಟೀಲಿಂದು ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಸೈಡಿಗೆ ತೆಗ್ದಿಕ್ಕೊಂಬಿಟ್ಟು ಒಂದೆರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ಚೆನ್ನಾಗಿ ಗಂಟಾಗದಿರೋ ಥರ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿ ಸ್ಟವ್ ಆನ್ ಮಾಡಿಬಿಟ್ಟು ಚೆನ್ನಾಗಿ ತಿರ್ಗಿಸ್ಬೇಕು. ಅದನ್ನು ಸ್ವಲ್ಪ ಗಂಟಾಗ ಆಗದೇ ಇರೋ ಥರ ನೋಡ್ಕೊಂಡು ತಿರ್ಗಿಸ್ಬೇಕು. ಚೆನ್ನಾಗಿ ತಿರ್ಗಿಸ್ತಾ ಇದ್ದರೆ ಅದೇ ಬರುತ್ತೆ, ಗೊತ್ತಾಗುತ್ತೆ ನೋಡಿ ಯಾವ ಥರ ಆಗಿದೆ ಅಂತ. ತುಂಬ ಗಟ್ಟಿಯಾಗಿ ತುಂಬ ಸ್ಮೂತಾಗಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಥರ ಬರಬೇಕು. ಈ ಥರ ಬರೋವರೆಗೂ ತಿರ್ಗಿಸ್ತಾನೇ ಇರಬೇಕು. ಅದನ್ನು ತಿರುಗಿಸ್ತಾ ಇದ್ದರೆ ಅದೇನು ಗಟ್ಟಿ ಬರಲ್ಲ. ಆಮೇಲೆ ಒಂದು ಚಿಕ್ಕ ಪ್ಲೇಟ್ ತಗೊಂಬಿಟ್ಟು ಅದ್ರ ಹಾಕ್ಬಿಟ್ಟು ಅದನ್ನು ಅದ್ರಕ್ಕೆ ಹಾಕ್ತಾ ಇದ್ದಾಗಲೇ ಗೊತ್ತಾಗುತ್ತೆ ಯಾವ ಥರ ಬಂದಿದೆ
ಗೊತ್ತಾಗುತ್ತೆ ನೋಡಿ ಚೆನ್ನಾಗಿ ಬಂದಿದೆ ಅಂತ. ಒಂದು ಅರ್ಧ ಗಂಟೆ ಒಂದು ಗಂಟೆ ಫ್ರಿಜ್ ಇಲ್ಲ ಅಂತಂದರೆ ಕಡೆಯಲ್ಲೇ ಇಟ್ಟಿರಿ, ಪರವಾಗಿಲ್ಲ. ಅದೆಲ್ಲ ತಣ್ಣಗಾದ್ಮೇಲೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ಮನೇಲಿ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಗೊತ್ತಾಗುತ್ತೆ ನಿಮಗೇ. ಎಷ್ಟು ಸಖತ್ತಾಗಿ ಬಂದಿದೆ ಗೊತ್ತಾ, ಚೆನ್ನಾಗಿದೆ. ಕೇಕೇ ಬೇಡ ಇದ್ರ ಜೊತೆ, ಇದ್ರ ಮುಂದೆ ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಮಕ್ಕಳಿಗೆ ನಮಗೆ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿ.